ಹಾಯ್, ಹಲೋ, ನಮಸ್ಕಾರ. ಕವಿತಾ ಉಪ್ಪಾರ್ ಬ್ಲಾಗ್ಸ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ my channel. ಈ ವಿಡಿಯೋದಲ್ಲಿ Mahabharat ದ ಅರಗಿನ ಮನೆಯ ಪ್ರವೇಶದ ಸನ್ನಿವೇಶವನ್ನು ನೋಡೋಣ. Mahabharat ದ ಅರಗಿನ ಮನೆ ಸನ್ನಿವೇಶವು Mahabharat ದ ಪ್ರಮುಖ ಘಟನೆಯಲ್ಲೊಂದಾಗಿದೆ. ಇದು ಕೌರವರ ಕಪಟ ಮತ್ತು ಪಾಂಡವರ ಮೇಲಿನ ದ್ರೋಹವನ್ನು ತೋರಿಸುವ ಘಟನೆಯಾಗಿದೆ. ಅರಗಿನ ಮನೆ ಸನ್ನಿವೇಶ. ಕೌರವರು ಮತ್ತು ಪಾಂಡವರು ಹಸ್ತಿನಾಪುರದಲ್ಲಿ ಒಟ್ಟಾಗಿ ಬೆಳೆದರು. ದುರ್ಯೋಧನನು ಯಾವಾಗಲೂ ಪಾಂಡವರನ್ನು ದ್ವೇಷಿಸುತ್ತಿದ್ದ. ಯುಧಿಷ್ಠಿರನು ಧರ್ಮ ಮತ್ತು ನೀತಿಯಂತೆ ನಡೆಯುತ್ತಿದ್ದನು. ಅದರಿಂದ ಜನತೆ ಅವರ ಪರವಾಗಿದ್ದರು. ಇದನ್ನು ಕಂಡ ದುರ್ಯೋಧನ ತನ್ನ ಪಿತೃ ಧೃತರಾಷ್ಟ್ರನಿಗೆ ಪಾಂಡವರನ್ನು ರಾಜಧಾನಿಯಿಂದ ದೂರ ಮಾಡಬೇಕೆಂದು ಮನವಿ ಮಾಡಿದ. ಧೃತರಾಷ್ಟ್ರನು ಪಾಂಡವರನ್ನು ವಾರಣಾವತ ಪ್ರವೇಶಕ್ಕೆ ಕಳುಹಿಸುವ ತೀರ್ಮಾನ ಕೈಗೊಂಡನು. ಆದರೆ ಇದು ಕೇವಲ ಕುತಂತ್ರವಿತ್ತು. ದುರ್ಯೋಧನನ ಮತ್ತು ಶಕುನಿ ಪಾಂಡವರನ್ನು ಸಂಹರಿಸುವ ನಿಗೂಢ ಯೋಜನೆಯೊಂದನ್ನು ರೂಪಿಸಿದರು. ಅವರು ಪುರೋಚನ ಎಂಬ ತಮ್ಮ ದಾಸನಿಗೆ ಪಾಂಡವರಿಗಾಗಿ ಆರಾಮ ಗೃಹವನ್ನು ನಿರ್ಮಿಸುವಂತೆ ಆದೇಶಿಸಿದರು. ಆದರೆ ಈ ಮನೆ ಅರಗಿನಿಂದ ನಿರ್ಮಿತವಾಗಿತ್ತು. ಅದು ಸುಲಭವಾಗಿ ಬೆಂಕಿಗಾಹುತಿಯಾಗುವಂತಹದ್ದಾಗಿತ್ತು. ಪಾಂಡವರು ತಾವು ಅತಿ ಅಪಾಯಕಾರ ಸನ್ನಿವೇಶವನ್ನು ಗಮನಿಸಿದರು. ವಿದ್ಯಾವಂತ ಮತ್ತು ಚತುರರಾದ ವಿದುರನು ಈ ಸಂಚನ್ನು ತಿಳಿದುಕೊಂಡು ಪಾಂಡವರಿಗೆ ಎಚ್ಚರಿಕೆ ನೀಡಿದನು. ಅರಗಿನ ಮನೆ ಸುಟ್ಟು ಹೋದುದು ಮತ್ತು ಪಾಂಡವರು ಪಾರಾಗಿದ್ದು ಹೇಗೆ? ಒಂದು ರಾತ್ರಿ ಪುರೋಚನ ಮನೆಗೆ ಬೆಂಕಿ ಹಚ್ಚಲು ಸಿದ್ಧತೆ ಮಾಡಿಕೊಂಡ. ಆದರೆ ಭೀಮನ ಚತುರತೆಯಿಂದ ಅವರು ತಾವು ತಮ್ಮ ರಕ್ಷಣೆಗಾಗಿ ಗುಪ್ತವಾಗಿ ಒಂದು ಬಿಲವನ್ನು ತೋಡಿಸಿಕೊಂಡರು. ಅವರು ಪುರೋಚನನನ್ನು ವಂಚಿಸಿ ಅವನನ್ನೇ ಬೆಂಕಿಯ ಸಿಕ್ಕಿ ಸುಡುವಂತೆ ಯೋಜನೆ ಮಾಡಿದರು. ಒಂದು ರಾತ್ರಿ ಪಾಂಡವರು ತಮಗೆ ತಯಾರಾದ ಗುಪ್ತ ಮಾರ್ಗದಿಂದ ತಪ್ಪಿಸಿಕೊಂಡು ಆ ಮನೆಗೆ ಬೆಂಕಿ ಹಚ್ಚಿದರು. ಬೆಂಕಿ ವ್ಯಾಪಿಸಿ ಅರಗಿನ ಮನೆ ಸಂಪೂರ್ಣವಾಗಿ ಸುಟ್ಟು ಹೋಯಿತು. ಅದರಿಂದ ಪುರೋಚನ ಹಾಗೂ ಅತಿಥಿಗಳೆಂದು ಕರೆಸಿದ ಕೆಲವರು ಬಲಿಯಾಗಿದ್ದರು. ಜನರು ಪಾಂಡವರು ಕೂಡ ಅಗ್ನಿಯಲ್ಲೇ ಸತ್ತು ಹೋದರೆಂದು ಭಾವಿಸಿದರು. ಆದರೆ ಪಾಂಡವರು ಅರಣ್ಯ ಪಥವನ್ನು ಹಿಡಿದು ದುರಂತ ಸ್ಥಿತಿಯಿಂದ ಪಾರಾಗಿದ್ದರು. ಈ ಘಟನೆಯ ನಂತರ ಪಾಂಡವರು ನಿರಾಶ್ರಿತರಾಗಿ ಅರಣ್ಯದಲ್ಲಿ ಸಂಚರಿಸಿದರು ಮತ್ತು ಅನೇಕ ಸವಾಲುಗಳನ್ನು ಎದುರಿಸಿದರು. ಈ ಘಟನೆಯು Mahabharat ದ ಬಹುಮುಖ್ಯವಾಗಿದೆ, ಏಕೆಂದರೆ ಇದರಿಂದ ಪಾಂಡವರು ಕೌರವರ ನಿಜ ರೂಪವನ್ನು ಮನಗೊಂಡರು ಮತ್ತು ಮುಂದೆ ಅವರ ವಿರುದ್ಧ ತಿರುಗಿ ಕೌರವರನ್ನು ಸೋಲಿಸಲು ಸಿದ್ಧರಾದರು.